Friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು K P T C L power man ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈಗಾಗಲೇ ನಿಮಗೆ ಎಲ್ಲ ಒಂದು ನಿಗಮಗಳ ರಿಸಲ್ಟನ್ನು ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಅದರಲ್ಲಿ ಕೆಲವು ಅಂದರೆ ಯಾರ್ಯಾರಿಗೆ ಸೆಲೆಕ್ಟ್ ಆಗಿರ್ತೀರಾ ಅವರೆಲ್ಲರಿಗೂ ಮೆಸೇಜ್ ಬಂದಿದೆ, ಎಲ್ಲ ನಿಗಮದ್ದು ಬಂದಿದೆ. ನಿಮಗೆ ಕೇವಲ ಅವು ಪಿ ಡಿ ಎಫ್ ಬಂದಿಲ್ಲ. bescom ಮ್ಯಾನೇಜ್ಗೆ ಆಗಿರ್ಬೋದು, ಅದರದ್ದೆಲ್ಲ ಲಿಂಕ್ ಜನ್ರೇಟ್ ಮಾಡಿದ್ದಾರೆ. ಬಟ್ ಇನ್ನೂ ಪಿ ಡಿ ಎಫ್ ಅಪ್ಡೇಟ್ ಮಾಡಿಲ್ಲ. ಅಪ್ಡೇಟ್ ಮಾಡಿದ ತಕ್ಷಣವೇ ನಮ್ಮ ಗ್ರೂಪಲ್ಲಿ, ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀನಿ. ಟೆಲಿಗ್ರಾಮ್ ಗ್ರೂಪ್ ಲಿಂಕು ನಮ್ಮೊಂದು ಕಾಮೆಂಟ್ ಬಾಕ್ಸಲ್ಲಿ ಪಿನ್ ಅಥವಾ ಡಿಸ್ಕ್ರಿಪ್ಷನ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಈಗ ಸೆಲೆಕ್ಟ್ ಆದಂತಹ ಎಲ್ಲ ಅಭ್ಯರ್ಥಿಗಳು ನೆಕ್ಸ್ಟು ಅವರು ಒಂದು ಪ್ರೊಸೆಸ್ ಬಂದುಬಿಟ್ಟು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋದು. ಯಾವ ರೀತಿಯಾಗಿ ಅವರು ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಬೇಕು ಅಂತೇಳಿ ಅಫಿಷಿಯಲ್ ಆಗಿ K P T C L ಅವರೇ ಬಿಟ್ಟಿರುವಂತಹ ಒಂದು ಅವರ ಆಧಾರದ ಮೇಲೆ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಈಗ ಕೆಲವೊಬ್ಬರದು bescom ನನಗೆ ಇದು ಪಿ ಡಿ ಎಫ್ ಸಿಕ್ಕಿಲ್ಲ, ಅದೇ ರೀತಿಯಾಗಿ ಅವ್ರಿಗೂ ಮೆಸೇಜು ಬಂದಿಲ್ಲ. ಏನು ಮಾಡೋದಪ್ಪ ಅಂತಂದರೆ, ನೀವು ಈಗ ನಾನೇನು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿ ಅಂತೇಳಿ ಒಂದು ಲಿಂಕ್ ಕೊಡ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಾ ಹೇಳುವಂತಹ ಪ್ರೊಸೆಸನ್ನು ಮಾಡಿದರೆ ನಿಮ್ಮದು ಸೆಲೆಕ್ಟ್ ಆಗಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ಈಗಲೇ ನೀವು ನೋಡ್ಬೋದು. ಓಕೆ, ಯಾವ ರೀತಿ ನೋಡಬೇಕಪ್ಪ ಅಂತಂತ ನೋಡೋದಾದರೆ, ಮೊದಲಿಗೆ ಇದು ಸ್ಟೆಪ್ಪು ಯಾವ ರೀತಿಯಾಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ ಎಂಬುದನ್ನು ಕಂಪ್ಲೀಟ್ ಪ್ರೊಸೆಸ್ ಕೊಟ್ಟಿದ್ದಾರೆ. ಮೊದಲಿಗೆ ನೀವು ನಾವೊಂದು ಕೊಡುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ನೀವು ಇನ್ಸ್ಟ್ರಕ್ಷನ್ ಎಲ್ಲ ಟಿಕ್ ಮಾಡಿ ಕೇಸಿ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟ ನಂತರ ನೆಕ್ಸ್ಟ್ ಏನು ಮಾಡಬೇಕು, ಟಿಕ್ ಮಾಡಿ ಸಬ್ಮಿಟ್ ಮಾಡಬೇಕು. ನೆಕ್ಸ್ಟ್ ಬಂದುಬಿಟ್ಟು ನಿಮ್ಮ ಒಂದು ಅಪ್ಲಿಕೇಶನ್ I D, ಅದೇ ರೀತಿಯಾಗಿ ಡೇಟ್ ಆಫ್ ಬರ್ತನ್ನು ಹಾಕಿ ಜನ್ರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. ಈ ಒಂದು ಜನ್ರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಒ ಟಿ ಪಿ ಬರ್ತದೆ. ಒ ಟಿ ಪಿ ಬಂದ ನಂತರ ನೀವೇನು ಮಾಡಬೇಕು, ಇಲ್ಲಿ ನೋಡಿ, ನೀವೇನಾದರೂ ಸೆಲೆಕ್ಟ್ ಆಗಿದ್ದು ಆಗಿಲ್ಲ ಅಂತಂದರೆ ಈ ರೀತಿಯಾಗಿ ಬರುತ್ತೆ ನಿಮಗೆ. You are not short listed for the post name. ಅಂದರೆ ಈಗ ಪವರ್ ಮ್ಯಾನ್ಗೆ ಅಪ್ಲೈ ಮಾಡಿದರೆ ಪವರ್ ಮ್ಯಾನು, ಸ್ಟೇಷನ್ ಅಟೆಂಡರಿಗೆ ಮಾಡಿದರೆ ಸ್ಟೇಷನ್ ಅಟೆಂಡರ್, ಈ ರೀತಿಯಾಗಿ ಬರುತ್ತೆ. ನೀವು ಇನ್ನೂ ಪಿ ಡಿ ಎಫ್ ಬಂದಿಲ್ಲ ಅಂತಂತಿದ್ದೀರಲ್ಲ, ಈ ರೀತಿಯಾಗಿ ನೀವು ಚೆಕ್ ಮಾಡ್ಬೋದು. ಅಥವಾ ನೀವು ಸೆಲೆಕ್ಟ್ ಆಗಿದ್ರಿ ಅಂತಂದರೆ ನಿಮ್ಗೆ ಏನು ಬರುತ್ತೆ ಅಂತಂದರೆ, ಇಲ್ಲಿ ನೋಡಿ ಇನ್ನೊಂದು ಕೊಟ್ಟಿದ್ದಾರೆ ಅವರು, if that candidate short listed, ಇಲ್ಲೇನು ಕೊಟ್ಟಿದ್ದಾರೆ ಅವರು, if the candidate short listed for the document verification the O T P will be sent the candidate registration mobile number period during of the submission time. Okay, ಹದಿನೈದು ನಿಮಿಷ ಅಷ್ಟೇ ಒ ಟಿ ಪಿ ಇರುತ್ತೆ ಅಂತ ಹೇಳಿದ್ದಾರೆ ಅಷ್ಟವರು. ಈಗ ನಿಮಗೆ ಯಾವ ರೀತಿಯಾಗಿ ತೋರಿಸುತ್ತೆ ಅಂತೇಳಿ ಹೇಳಿದ್ದಾರೆ ನೋಡಿ.
ನಿಮ್ದು ಏನಾದರೂ ಸೆಲೆಕ್ಷನ್ ಆಗಿತ್ತು ಅಂತಂದರೆ ಈ ರೀತಿ ತೋರಿಸುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ yeah after successful login below screen will be appear ಅಂದರೆ ಈ ರೀತಿಯಾಗಿ ನಿಮಗೆ ತೋರಿಸುತ್ತೆ. ಫೋಟೋ ಸಿಗ್ನೇಚರು ಕನ್ಫರ್ಮ್ ಇದೇ ನಿಮ್ಮದು ಫೋಟೋ ಸಿಗ್ನೇಚರ್ ಆಗಿದ್ದರೆ ಎಸ್ ಅಂತ ಮಾಡಬೇಕು. ಇತ್ತು ಅಂತಂದರೆ ಎಸ್ ಅಂತೇಳಿ ಕ್ಲಿಕ್ ಮಾಡಿ. ಇಲ್ಲಿ ಎಸ್ ಅಂತೇಳಿ ಕ್ಲಿಕ್ ಮಾಡಿ ನೆಕ್ಸ್ಟ್ ನೀವು ನೆಕ್ಸ್ಟ್ ಅಂತ ಹೋದರೆ ಆಯಿತು. ನಿಮ್ಮದೇನೋ ಇದೇ ಫೋಟೋ ಇದೆ ಸಿಗ್ನೇಚರ್ ಇತ್ತು ಅಂತಂದರೆ, ಕ್ಲಿಯರ್ ಆಗಿತ್ತು ಅಂತಂದರೆ ನೆಕ್ಸ್ಟ್, ಇಲ್ಲ ಅಂತಂದರೆ ನೀವು ಫೋಟೋವನ್ನು ಅಪ್ಲೋಡ್ ಮಾಡ್ಬೋದು ಅಂತೇಳಿ ಸಹ ಹೇಳಿದ್ದಾರೆ ಅವರು. ಯಾವ ರೀತಿಯಾಗಿ ಅಪ್ಲೋಡ್ ಮಾಡಬೇಕು ಅಂತಂದರೆ, yes select above the step will be below screen uploading photo and signature. After the uploading of the signature, candidates will be notified the success message and login page and process the step first has to follow it again. ಅಂದರೆ ನಿಮ್ದು ಏನಾದರೂ ಫೋಟೋ ಬ್ಲರ್ ಬಂತು ಅಥವಾ ಏನಾದರೂ ಆಗಿತ್ತು ಅಂತಂದರೆ ಮತ್ತೊಮ್ಮೆ ನೀವು ಏನು ಮಾಡ್ಬೋದು, ಫೋಟೋವನ್ನು ಅಪ್ಲೋಡ್ ಮಾಡ್ಬೋದು ಅಂತೇಳಿ ಅವ್ರು ಕೊಟ್ಟಿರುವಂಥದ್ದು. ಈ ರೀತಿಯಾಗಿ ನೀವು ಮತ್ತೆ ಫೋಟೋ ಸಿಗ್ನೇಚರ್ನ ಅಪ್ಲೋಡ್ ಮಾಡಬೇಕಂತೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಸೆಲೆಕ್ಷನ್ ಆದಂಥವ್ರಿಗೆ ಅಷ್ಟೇ ಬರುತ್ತೆ ಸ್ನೇಹಿತರೆ. ಸೆಲೆಕ್ಟ್ ಆಗದೆ ಇದ್ದವರಿಗೆ ಈ ರೀತಿಯಾಗಿ ಬರುತ್ತೆ. ಒಂದು ನಿಮಿಷ ತೋರಿಸ್ತೀನಿ ಅವ್ರಿಗೋಸ್ಕರ. ಈ ರೀತಿಯಾಗಿ ನಿಮಗೆ ಶೋ ಆಗುತ್ತೆ ಸೆಲೆಕ್ಟ್ ಆಗಲಾರ್ದವ್ರಿಗೆ. ಸೆಲೆಕ್ಟ್ ಆದಂಥವ್ರಿಗೆ ಅಭ್ಯರ್ಥಿಗಳಿಗೆ ಈ ರೀತಿಯಾಗಿ ಶೋ ಆಗುತ್ತೆ. ಎಲ್ಲಿ ಅಂತಂದರೆ ನಿಮ್ಮ ಫೋಟೋ ಸಿಗ್ನೇಚರ್ ಬರುತ್ತೆ. ಇಲ್ಲಿ ನೋಡ್ಬೋದು ಮೇಲೆ you are short listed document verification ಅಂತೇಳಿ ಬರುತ್ತೆ. You are short listed for the document verification ಅಂತ ಬಂತಂದರೆ ನೀವು ಸೆಲೆಕ್ಟ್ ಆಗಿದ್ದೀರಿ ಅಂತೇಳಿ ಅರ್ಥ ಅಷ್ಟೇ. ಈ ರೀತಿಯಾಗಿ ಈ ಸ್ಟೆಪ್ಗಳನ್ನ ಕ್ಲಿಯರ್ ಮಾಡಿ ಫೋಟೋ ಅಪ್ಲೋಡ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ ನೋಡಿ, e sign process after uploading photo signature. ನೀವೇನು ಫೋಟೋ ಸಿಗ್ನೇಚರ್ ನಿಮ್ಮದು ಬ್ಲರ್ ಅಥವಾ ಮತ್ತೊಮ್ಮೆ ಅಪ್ಲೋಡ್ ಮನ ಸಹ ಮಾಡ್ಬೋದು ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, ಅಪ್ ಫೋಟೋ ಸಿಗ್ನೇಚರ್ ಯಾವಾಗ ಅಪ್ಲೋಡ್ ಮಾಡ್ಬೋದಪ್ಪ ಅಂತಂದರೆ ನಿಮ್ಮದು ಫೋಟೋ ಮತ್ತು ಇದು ನಿಮ್ಮದು ಅಲ್ಲದೇ ಇದ್ದ ಪಕ್ಷದಲ್ಲಿ ಅಥವಾ ಅದು ಸರಿಯಾಗಿ ಶೋ ಆಗ್ತಾ ಇಲ್ಲ ಅಂತಂದರೆ ಅಥವಾ ಬ್ಲರ್ ಇತ್ತು ಅಂತಂದರೆ ಮತ್ತೊಮ್ಮೆ ಮಾಡ್ಬೋದು. ಫೋಟೋ ಸಿಗ್ನೇಚರ್ ಆದ ನಂತರ ನೀವೇನು ಮಾಡಬೇಕು, ಇಲ್ಲಿ click here to complete e complete the e sign ಅಂತೇಳಿ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮ್ಗೇನು ಬರುತ್ತೆ ಇಲ್ಲಿ, preview your application checking button, download the application P D F. ನೀವು ನಿಮ್ಮ ಒಂದು application P D F download ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು proceed for the e sign button continue ಮಾಡಬೇಕು ನೀವು. ಇಲ್ಲಿ ನೋಡಿ ನಿಮಗೆ proceed for the e sign ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಬೇಕು. ಈಗ ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಈ ರೀತಿಯಾಗಿ ಡೌನ್ಲೋಡ್ ಆಗುತ್ತೆ. ಇಲ್ಲಿರುತ್ತೆ, ಇಲ್ಲಿ ನೀವು ಪ್ರೊಸೀಡ್ ಟು ಇ ಸೈನ್ ಅಂತಿರುತ್ತೆ, ಅಲ್ಲಿ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ನಿಮಗೆ ಒಂದು ಇಂಟರ್ಫೇಸ್ ಶೋ ಆಗುತ್ತೆ. ಶೋ ಆದ ನಂತರ ನೀವು ಇಲ್ಲಿ ಟಿಕ್ ಮಾಡಬೇಕು. ಟಿಕ್ ಮಾಡಿದರೆ ಆಯಿತು. ನಾಡಿದ ಮಾಡಿದ ನಂತರ ನಿಮಗೆ ನಿಮ್ಮೊಂದು ಆಧಾರ್ ನಂಬರ್ ಕೇಳುತ್ತೆ. ಆಧಾರ್ ನಂಬರ್ ಹಾಕಿದ ನಂತರ ಗೆಟ್ ಒ ಟಿ ಪಿ ಮೇಲೆ ಮಾಡಬೇಕು. ಇಲ್ಲಿ ಈ ರೀತಿ ಕಾಣ್ತಾ ಇದೆಯಾ, ಈ ರೀತಿ ಕಾಣ್ತದೆ. ನಿಮ್ಮ ಒಂದು ಆಧಾರ್ ನಂಬರ್ ಕೇಳುತ್ತೆ, ನೆಕ್ಸ್ಟ್ ಒ ಟಿ ಪಿ ಕೇಳುತ್ತೆ. ಗೆಟ್ ಒ ಟಿ ಪಿ ಅಂತೇಳಿ ಕ್ಲಿಕ್ ಮಾಡಿ ಆ ಒಂದು ಒ ಟಿ ಪಿಯನ್ನು ನೀವು ಹಾಕ್ಬೋದು. ಇಲ್ಲಿ ನೋಡಿ, ಆಧಾರ್ ಒ ಟಿ ಪಿ ಅಂತೇಳಿ ಸೆಲೆಕ್ಟ್ ಮಾಡಿ ನೀವು ಒ ಟಿ ಪಿಯನ್ನು ಹಾಕಿ. ನೆಕ್ಸ್ಟ್ ಬಂದುಬಿಟ್ಟು ಒ ಟಿ ಪಿ ನಿಮ್ಮ ರಿಜಿಸ್ಟ್ರೇಷನ್ ಮೊಬೈಲ್ ನಂಬರಿಗೆ ಬರುತ್ತೆ. ನೀವೇನು ಮಾಡಬೇಕು, ಸಬ್ಮಿಟನ್ನು ಮಾಡಬೇಕು. ಈ ರೀತಿಯಾಗಿ ನೀವು ಈ ಸೈನ್ನ ಕಂಪ್ಲೀಟ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನೀವು ನೀವು ಈ ಸೈನ್ ಸಕ್ಸಸ್ಫುಲ್ ಅಂತೇಳಿ ಈ ರೀತಿಯಾಗಿ ಮೆಸೇಜ್ ಬರಬೇಕು. ಈ ಸೈನ್ ಸಕ್ಸಸ್ಫುಲ್ ಅಂತ ಬಂತು ಅಂತಂದರೆ ನೀವು ಈ ಸೈನನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದ್ದೀರಿ ಅಂತ ಅರ್ಥ. ಇಲ್ಲ ಅಂತಂದರೆ ಇಲ್ಲ ಅಂತೇಳಿ ಮತ್ತೊಮ್ಮೆ ಮಾಡಬೇಕಾಗ್ತದೆ ಸ್ನೇಹಿತರೆ. ನೀವು ನಿಧಾನವಾಗಿ ಮಾಡಿರಿ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಮತ್ತೆ ಕ್ಲಿಕ್ here to ಈ ರೀತಿ ಸಿಗುತ್ತೆ. Document signed successfully, click home to complete the document process ಅಂತೇಳಿ ಇರುತ್ತೆ. ಇಲ್ಲಿ ಹೋಮ್ ಅಂತೇಳಿ ಇರುತ್ತಲ್ಲ, ಹೋಮ್ ಮೇಲೆ ಕ್ಲಿಕ್ ಮಾಡಬೇಕು. ಹೋಮ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿಯಾಗಿರುತ್ತೆ. ಅನ್ಸಕ್ಸಸ್ಫುಲಿ ಪ್ಲೀಸ್ ಟ್ರೈ ಅಗೇನ್ ಅಂದರೆ ಈ ಸೈನ್ ಪ್ರೊಸೆಸ್ಸು ನಿಮಗೆ not completed ಆದರೆ ಏನು ಮಾಡಬೇಕು, ಸಕ್ಸಸ್ಫುಲ್ ಆಗೋವರೆಗೂ ನೀವು ಅದನ್ನೇ ಮಾಡಬೇಕು ಪ್ರೊಸೆಸ್ನ. ಈ ಹಿಂದೆ ಏನು ಹೇಳಿದೆ ಅದು. ಈಗ ನೀವು next click here to continue ಮಾಡಿದ ನಂತರ ಇಲ್ಲಿ ನಿಮಗೆ ಡೈರೆಕ್ಟಾಗಿ ನಿಮಗೆ ಡಿಜಿಲಾಕರ್ಗೆ ಕರ್ಕೊಂಡು ಹೋಗುತ್ತೆ. ಡಿಜಿಲಾಕರ್ಲಿ ನೆಕ್ಸ್ಟು ನೀವು ಈ ಸೈನ್ ಕಂಪ್ಲೀಟ್ ಆದ ನಂತರ ಬಂದು next process ಬಂದುಬಿಟ್ಟು ನೆಕ್ಸ್ಟ್ ಬಟನ್ ಅಂತ ಇರುತ್ತೆ. ಕ್ಲಿಕ್ here to continue ಅಂತ ಇರುತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ನ ನಿಮಗೆ ಡೈರೆಕ್ಟಾಗಿ ಅವರು ಈ ಒಂದು ಡಿಜಿಲಾಕರ್ಗೆ ಕರ್ಕೊಂಡು ಹೋಗುತ್ತೆ. ಡಿಜಿಲಾಕರಲ್ಲಿ ನೀವೇನು ಮಾಡಬೇಕು, ಆಧಾರ್ ನಂಬರು ಮತ್ತು ಕ್ಯಾಪ್ಚಾ ಹಾಕಿ ನೆಕ್ಸ್ಟ್ ಅಂತೇಳಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಒ ಟಿ ಪಿ ಬರುತ್ತೆ. ಒ ಟಿ ಪಿಯನ್ನು ನಿಮ್ಮ ರಿಜಿಸ್ಟ್ರೇಷನ್ನು ಯಾವುದು ಮಾಡಿರ್ತೀರ ಆಧಾರ್ಗೆ ಆ ಒಂದು ನಂಬರ್ಗೆ ಬರುತ್ತೆ. ನೆಕ್ಸ್ಟು ನೀವು ಒಂದು ಆರು ಡಿಜಿಟ್ನ ಒಂದು ಪಿನ್ನನ್ನು ಎಂಟರ್ ಮಾಡ್ಕೋಬೇಕು. ಎಕ್ಸಾಂಪಲ್ ನಿಮ್ದು ಯಾವುದಾದ್ರೂ one two three four five six example ಮಾಡ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಅಲೋ ಅಂತೇಳಿ ಮಾಡ್ಬೇಕು. ಅಲೋ ಅಂತೇಳಿ ಕಾಣ್ತಾ ಇದೆಯಲ್ಲ, ಈ ರೀ ಇಲ್ಲಿ ಕ್ಲಿಕ್ ಮಾಡ್ಬೇಕು ನೀವು. ಅಲೋ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದರೆ ಆಯಿತು. ನೆಕ್ಸ್ಟು ಇಲ್ಲಿ K P T C L document verification when you check document status, ನೀವು ಡಾಕ್ಯುಮೆಂಟ್ ಸ್ಟೇಟಸನ್ನು ನೋಡಬೇಕು. ಇಲ್ಲಿ ಏನೇನು ಬೇಕಪ್ಪ ಅಂತಂದರೆ ಇಲ್ಲಿ ಕೇಳಿದ್ದಾರೆ ನೋಡಿರಿ. ಟೆಂತ್ ಮಾರ್ಕ್ಸ್ ಕಾರ್ಡ್ ಬೇಕು, I D proof ಆದರೆ ಆಧಾರ್ ಕಾರ್ಡ್ ಅಥವಾ ಏನಾದರೂ ಆಗಿರ್ಬೋದು. ನೆಕ್ಸ್ಟು ಕ್ಯಾಸ್ಟ್ ಸರ್ಟಿಫಿಕೇಟು ಮತ್ತು ರೂರಲ್ಲು, ಯೋಜನೆ ನಿಶ್ಚಿತ ಇದ್ದರೆ ಯೋಜನೆ ನಿಶ್ಚಿತರ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಫಿಸಿಕಲ್ ಹ್ಯಾಂಡಿಕ್ಯಾಪು, ಮತ್ತು ಕಲ್ಯಾಣ ಕರ್ನಾಟಕದವರು ಇದ್ದರೆ ಕಲ್ಯಾಣ ಕರ್ನಾಟಕದವರು, ಮತ್ತು ಕನ್ನಡ ಮಾಧ್ಯಮ ಇದ್ದರೆ ಕನ್ನಡ ಮಾಧ್ಯಮ, ಇವೆಲ್ಲಷ್ಟು ಅಪ್ಲೋಡನ್ನು ಮಾಡಬೇಕು ನೀವು. ಅಪ್ಲೋಡ್ ಮಾಡೋಕ್ಕೆ ಇಲ್ಲಿ ತೋರಿಸ್ತಾ ಎಡಿಟ್ ಅಂತೇಳಿ ಇರುತ್ತಲ್ಲ, ಅಲ್ಲಿ ಅಪ್ಲೋಡ್ ಮಾಡ್ಬೋದು ನೀವು. ಓಕೆ, ಡಾಕ್ಯುಮೆಂಟ್ ಫ್ರಮ್ ಬಟ್ ಮತ್ತು ನೆಕ್ಸ್ಟ್ ಹೋಗಿ click here to access DigiLocker ಅಂತೇಳಿ ಇರುತ್ತೆ ನೋಡಿರಿ, ಇಲ್ಲಿ ಕ್ಲಿಕ್ ಮಾಡಬೇಕು. ಬಂದ ನಂತರ ನಿಮಗೆ ಇಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ ಅಂತೇಳಿ ಕಾಣುತ್ತೆ ನೋಡ್ರಿ.
ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಂತ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಏನು ಮಾಡಬೇಕು ನೀವು, ಇಲ್ಲಿ ಏನೇನು ಕೇಳಿದ್ದಾರೆ ಅವರು, I D ಪ್ರೂಫ್ಗೋಸ್ಕರ ಪ್ಯಾನ್ ಕಾರ್ಡ್ ಮಾಡ್ತಿರೋ ಅಥವಾ ಆಧಾರ್ ಕಾರ್ಡ್ ಮಾಡ್ತಿರೋ, ನಿಮ್ಮ ಇಚ್ಛೆ ಅದು, ಯಾವುದಾದ್ರೂ ಒಂದು ಮಾಡಬೇಕು. Next caste certificate, next rural certificate, ಮತ್ತು ಯೋಜನೆ ನಿಷೇಧ ಇದ್ದರೆ ಯೋಜನೆ ನಿಷಿದ್ಧ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು, ಮತ್ತು ಕಲ್ಯಾಣ ಕರ್ನಾಟಕ ಇದ್ದರೆ ಕಲ್ಯಾಣ ಕರ್ನಾಟಕ, ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದರೆ ಎಕ್ಸ್ ಸರ್ವಿಸ್ ಮ್ಯಾನು. ಮತ್ತು ನೀವು ಎಲ್ಲಿ ಅಪ್ಲಿಕೇಶನ್ ಹಾಕಿರೋ ಅದರ ಒಂದು ಸೆಲೆಕ್ಟ್ ಕಂಪನಿ ಅಂತ ಹೇಳಿರುತ್ತೆ. ಸೆಲೆಕ್ಟ್ ಕಂಪನಿ ಮತ್ತು ಡಿವಿಷನ್ ನೇಮ್ ಮಾಡಿ ಅದರ ಒಂದು ಅಪ್ಲಿಕೇಶನ್ದು ಸಹ ಅಪ್ಲೋಡ್ ಮಾಡಬೇಕು. ನೆಕ್ಸ್ಟು ವಿಡೋ ಸರ್ಟಿಫಿಕೇಟು, ಇವೆಲ್ಲವೂ ಸಹ ನೀವು ಏನು ಅರ್ಜಿ ಸಲ್ಲಿಸುವಾಗ ಮಾಡಿರ್ತೀರೋ ಅವೆಲ್ಲಷ್ಟನ್ನು ಅಪ್ಲೋಡ್ ಮಾಡಬೇಕು. View and button edit remove and upload ಅಂದರೆ ನೀವೇನಾದರೂ ಎಡಿಟ್ ಮಾಡಿ ಕೇಸಿ ಡಿಲೀಟ್ ಸಹ ಮಾಡ್ಬೋದು, ಮತ್ತೊಮ್ಮೆ ಸಹ ಅಪ್ಲೋಡನ್ನು ಮಾಡ್ಬೋದು. ಓಕೆ, ಇಲ್ಲಿ ನಿಮಗೇನು ಕಂಟಿನ್ಯೂ ಇ ಸೈನ್ ಅಂತೇಳಿ ಬಂತು ಅಂತಂದರೆ ಈ ರೀತಿಯಾಗಿ ಇಲ್ಲಿ ನಿಮ್ಮ ಒಂದು ಡಾಕ್ಯುಮೆಂಟ್ಸು ಕರ್ ಅಪ್ಲೋಡ್ ಆಗಿದೆ ಅಂತ ಅರ್ಥ. ಇಲ್ಲಿ ನೀವು ಕ್ಲಿಕ್ ಮಾಡಿ ಮಾಡಿದ ನಂತರ ಈ ರೀತಿಯಾಗಿ ಬರುತ್ತೆ. ನೀವು ಈಗ ಏನು ಮಾಡಬೇಕು, ವ್ಯೂ ಪಿ ಡಿ ಎಫ್ ಮೇಲೆ ಕ್ಲಿಕ್ ಮಾಡಬೇಕು. ವ್ಯೂ ಪಿ ಡಿ ಎಫ್ ಮೇಲೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, completing e sign process you will be not be able upload documents. E sign complete ಮಾಡದೆ ನೀವು ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾವು ನಿಧಾನವಾಗಿ ನೋಡಬೇಕು. ಈ ರೀತಿಯಾಗಿ ನಿಮಗೆ ಶೋ ಆಗುತ್ತೆ. ಮತ್ತೆ ಇಲ್ಲಿ ಬ್ಲೂ ಟಿಕ್ ಮೇಲೆ ಕ್ಲಿಕ್ ಮಾಡಿರಿ, ಮತ್ತೆ ಡಿಜಿಲಾಕರ್ ಕರ್ಕೊಂಡು ಹೋಗುತ್ತೆ. ಮತ್ತೆ ಇಲ್ಲಿ ಆಧಾರ್ ನಂಬರು ಮತ್ತು ಒ ಟಿ ಪಿ ಹಾಕ್ರಿ. ನೆಕ್ಸ್ಟು ಸೇಮ್ ಪ್ರೊಸೆಸ್ಸು, ಅದೇ ರೀತಿಯಾಗಿ ಆಧಾರ್ ಒ ಟಿ ಪಿ ಹಾಕ್ರಿ. ಇ ಸೈನ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇ ಸೈನ್ ಸಕ್ಸಸ್ಫುಲಿ ಅಂತ ಬಂತು ಅಂತಂದರೆ ಇ ಸೈನ್ ಸಕ್ಸಸ್ಫುಲಿ ಅಂತ ಬಂತಂದರೆ ನಿಮ್ಮ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದೆ ಅಂತ ಅರ್ಥ ಸ್ನೇಹಿತರೆ. ನೀವು ಅಪ್ಲೋಡ್ ಮಾಡಿದ ನಂತರ ನೀವು ಇಲ್ಲಿ ನೋಡ್ಬೋದು ನೋಡಿ, ಈ ರೀತಿಯಾಗಿ ಶೋ ಆಗುತ್ತೆ. ಡಾಕ್ಯುಮೆಂಟ್ಸ್ ಸೈನೆಡ್ ಸಕ್ಸಸ್ಫುಲಿ ಅಂತ ಬಂತು ಅಂದರೆ ನೀವು ಸಕ್ಸಸ್ಫುಲಿಯಾಗಿ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿರಿ ಅಂತ. ಡಾಕ್ಯುಮೆಂಟ್ಸ್ ಏನು ಬೇಕು ಅಂತ ಹೇಳಿದ್ದೀನಿ, ಏನು I D ಪ್ರೂಫ್ಗೋಸ್ಕರ ಆಧಾರ್ ಕಾರ್ಡ್ ಅಥವಾ ಪ್ಯಾನ್ ಕಾರ್ಡ್. ನೆಕ್ಸ್ಟ್ ಬಂದುಬಿಟ್ಟು ನಿಮ್ಮೊಂದು S L C marks card ಆಗಿರ್ಬೋದು, ನಿಮ್ಮ ಹೆಚ್ ಕೆ ಇದ್ದರೆ ಹೆಚ್ ಕೆ, ಮತ್ತು ನೀವು ಪಿ ಎಚ್ ಇದ್ದರೆ ಪಿ ಎಚ್ಚು, ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದರೆ ಎಕ್ಸ್ ಸರ್ವಿಸ್ ಮ್ಯಾನು, ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು, ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಈ ಎಲ್ಲ ಒಂದು ಡಾಕ್ಯುಮೆಂಟ್ಸ್ಗಳನ್ನ ಇಲ್ಲಿ ಅಪ್ಲೋಡ್ ಮಾಡಬೇಕು. ಇದೆಲ್ಲ ಯಾವ ರೀತಿ ಅಪ್ಲೋಡ್ ಮಾಡಬೇಕೆಂಬುದು ಕಂಪ್ಲೀಟ್ ಪ್ರೊಸೆಸನ್ನು ತೋರಿಸ್ತಿದ್ದೇನೆ ಸ್ನೇಹಿತರೆ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಮತ್ತೆ ಈ ಒಂದು ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.